ಛೇ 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 ಛೇ, ಸಾಕಾಗಿ ಹೋಯ್ತು ನೋಡ್ರಿ ಚಪ್ರಾಸಿ ನೌಕರಿ. ಆಫೀಸ್ನ್ಯಾಗ ಯಾಕರಿ ಆ ಹೆಂಗಸರಿಗೆ ನೌಕರಿ ಕೊಟ್ರ ಅಂತೀನಿ. ಏಳೆಂಟು ಹೆಂಗಸೂರ್ ಅದಾರ್ರಿ, ಕಾಗಿ ನೆತ್ತಿಗೆ ಹೋಗಿಗೆ ಬಡ್ದಂಗ ಮಾಡ್ತಾರಿ. ಏನ್ರಿ ಹೇಳಕ್ ಹೋದ್ರ ಕೌಕ್ ಕೌಕ್ ಅಂತ ಸಿಟ್ಟಿಗೆ ಬರ್ತಾರಿ. ಅಂತತ್ರೊಳಗ HDಸಿದವ್ರು, FDಸಿದವ್ರು, ಟೈಪಿಸ್ಟ್ ಅಂತ ಮಾತು ಮಾತಿಗ ಏ ಕೃಷ್ಣ ಏ ಕೃಷ್ಣ, ನಂದು ಮಾಡ್ಬಾ ನಿಂದು ಮಾಡ್ಬಾ, ನಂದು ಮಾಡ್ಬಾ ನಿಂದು ಮಾಡ್ಬಾ. ಕೆಲಸ ಆಫೀಸ್ನ ಸಾಹೇಬ್ರ ಕೆಲಸನೂ ಮಾಡ್ಬೇಕು, ಆ ಸಾಹೇಬ್ರ ಮನಿ ಹೆಂಡ್ರ ಕೆಲಸನೂ ಮಾಡ್ಬೇಕ್ರಿ. ಒಟ್ ಈ ಜೀವನ ಸಾಕ್ ಸಾಕ್ ಸಾಕಾಗಿ ಹೋಗ್ಯದ ನೋಡ್ರಿ. ಮದ್ವಿ ಆಗ್ಬೇಕಂತ ಹೆಣ್ಣಿಗಾಗಿ ಊರೂರು ಸಂಧಿ ಸಂಧಿ ಬೋಳ್ ಬೋಳ್ ತಿರುಗಿದ್ರು ಒಂದು ಹೆಣ್ಣು ಸಿಗೋಲ್ದು ನಮ್ಮ ಪಾಲಿಗೆ. ಆ ನಮ್ಮ ಮಾವದನ್ಲ ಅವನ ಮಗಳನ್ನ ಮದುವೆ ಮಾಡ್ಕೊಳಕಾರ ಆ ಮಂಗ ನನ್ನ ಮಗ ಕೊಡಲ್ಲಂತಾನ್ರಿ. ಅವನ ಮಗಳರೇ ಸ್ವಲ್ಪ ಅರ್ಥ ಮಾಡ್ಕೊಳಲ್ರಿ. ಓಹೋ, ಈ ಕನ್ನಡ ಹೊಂಟಾಳಲ್ಲ ಮಾವನ ಮಗಳ ರಾಧಿ ರಾಧಿ, ಬರ್ಲಿ ಬರ್ಲಿ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿಲಿಪಾನಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿಲಿಪಾನಿ, ಆಡುನ ಚಿಲಿಪಾನಿ ಹುಡುಗಿ ಯಾರಿಸಿ ಚಿಮಿಣಿ, ಆಡುನ ಚಿಲಿಪಾನಿ ಹುಡುಗಿ ಯಾರಿಸಿ ಚಿಮಿಣಿ. ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿಲಿಪಾನಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡುನ ಚಿಲಿಪಾನಿ, ಆಡುನ ಚಿಲಿಪಾನಿ ಹುಡುಗಿ ಯಾರಿಸಿ ಚಿಮಿಣಿ, ಆಡುನ ಚಿಲಿಪಾನಿ ಹುಡುಗಿ ಯಾರಿಸಿ ಚಿಮಿಣಿ.
ನೀ ಡ್ರೈವರ ನಾನಿನ ಲವ್ವರ, ನೀ ಡ್ರೈವರ ನಿನ್ನ ಲವ್ವರ, ಆಗಿನಿ ದೂರ ಆಗಿನಿ ದೂರ ಆಗಿನಿ ದೂರ ಆಗಿನಿ ದೂರ. ಬಾರ ನನ್ನ ಸರ್ದಾರ, ನೀನೆ ನನ್ನ ಅಮೀರ, ಮನ್ಸು ಕದ್ದ ರಾಜಕುಮಾರ, ಓ ಚೆಲುವ ಮನ್ಸು ಕದ್ದ ರಾಜಕುಮಾರ. ಬಾರ ನನ್ನ ಸರ್ದಾರ, ನೀನೆ ನನ್ನ ಅಮೀರ, ಮನ್ಸು ಕದ್ದ ರಾಜಕುಮಾರ, ಓ ಚೆಲುವ ಮನ್ಸು ಕದ್ದ ರಾಜಕುಮಾರ.
ನೀ ಡ್ರೈವರ, ಓ ನಿನ್ನ ಲವ್ವರ. ನೀ ಡ್ರೈವರ, ನಿನ್ನ ಲವ್ವರ, ಆಗಿನಿ ದೂರ, ಆಗಿನಿ ದೂರ, ಆಗಿನಿ ದೂರ, ಆಗಿನಿ ದೂರ.
ಏ ಹುಡುಗಿ, ನಾ ಡ್ರೈವರ್ ಅಲ್ಲ, ಚಪರಾಶಿ. ನಾ ಚಪರಾಶಿ, ಓ ನೀ ಪಡಪೋಶಿ. ಏ, ನಾ ಚಪರಾಶಿ, ನೀ ಪಡಪೋಶಿ. ಹೋಗೋಣ ಕಾಶಿ, ಹೋಗೋಣ ಕಾಶಿ, ಹೋಗೋಣ ಕಾಶಿ, ಹೋಗೋಣ ಕಾಶಿ. ಆಫೀಸ್ನ್ಯಾಗ ಹೋಗವ, ಚಹನ ತರವ, ಸಾಯ್ಬ್ರಿಗ್ ನಾ ಚಾ ಕೊಡವ. ಲೇ ಹುಡುಗಿ, ಸಾಯ್ಬ್ರಿಗ್ ನಾ ಚಾ ಕೊಡವ. ಉಳ್ದ ಕಪ್ಪ ತೊಳವ, ಚಹಾ ಗೋಳೆ ಮಾಡವ, ಉಳ್ದುದು ನಾ ಕುಡಿಯವ. ಲೇ ಹುಡುಗಿ, ಉಳ್ದದ್ದು ನಾ ಕುಡಿಯವ. ನಾ ಚಪರಾಶಿ, ನೀ ಪಡಪೋಶಿ. ಹೋಗೋಣ ಕಾಶಿ, ಹೋಗೋಣ ಕಾಶಿ.
ಏಯ್ ಮಾನಗೇಡಿ, ನನಗೆ ಕರ್ಕೊಂಡು ಕಾಶಿಗೆ ಹೋಗ್ತೀಯ ನೀ? ಕಾಶಿಗೆ ಮುದುಕ್ಯಾರ ಮುದುಕರು ಮುದುಕ್ಯಾರ ಹೋಗ್ತಾರ.
ಕಾಶಿ ರಾಮೇಶ್ವರಿ ಎಲ್ಲ ತಿರುಗಿ ಬರೋದು ಈಗ.
ಅಲ್ಲೋಗಿ ಏನ್ ಮಾಡ್ತಿ ಕರ್ಕೊಂಡು? ಮಾನ್ಗೇಡಿ ತಂದು. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದೆಲ್ಲ ಹಿಳ್ಳಿ ಕ್ರಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದೆಲ್ಲ ಹಿಳ್ಳಿ ಕ್ರಸ. ನಿನ್ನ ಮುಸುಡಿ ನೋಡಿ ಕರಗಾಗಿ ಮನಸ್ಸಿಗಾತ ತ್ರಾಸ.
ಹಲೋ ಹಲೋ ಹಲೋ.
ಕನಸ್ನ್ಯಾಗ ಕಾಣಿ ಮಾಡಿದೆಲ್ಲ ಮೋಡಿ, ಬೀರಿದಿ ಮಂದಹಾಸ. ಓ, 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 ಆ, ಆ, ಆ.
ಹಂಗಲ್ಲದನ್ನ ಹಾಡ್ತೀನಿ ಕೇಳು. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್, ಬಂದ ಇಳಿಯತ್ತಿದ್ದೀನಿ ಹಿಳ್ಳಿಯ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್, ಬಂದ ಇಳಿಯತ್ತಿದ್ದೀನಿ ಹಿಳ್ಳಿಯ ಕ್ರಾಸ. ಯಾವ ಜನ್ಮದ ಪುಣ್ಯ ಏನೆಂತ ಹುಡುಗಿ ಸಿಕ್ಕಾಳ, ಈಕಿನ ಮರತ ಬ್ಯಾರೆ ಹುಡುಗಿ ನೋಡಾಕ ಒಟ್ಟ ಮನಸ ಎಲ್ಲ. ಓ ಓ ಆ ಹೇ ಏ ಓ.
ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ್ದ, ಗುಣವಂತಿ ಅಂತ ಮೈ ತುಂಬ ಹೊಗಳಿದ್ದ. ಮನವ್ಯಾಗ ನನ್ನವ ದೂರಾಕ ಮಾಡಿದ, ದೂರಾಕ ಮಾಡಿದ. ಮನವ್ಯಾಗ ನನ್ನವ ದೂರಾಕ ಮಾಡಿದ, ದೂರಾಕ ಮಾಡಿದ.
ಸಲಿಮೀನ ಅಂತ ನನ್ನ ರೂಪ ಬಂದಿಲ್ಲ, ಗುಣವಂತಿ ಅಂತ ಮೈ ತುಂಬ ಹೊಗಳಿಲ್ಲ.
ದುದುನಿಯ ಡಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುದನಿಯ ಡಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ತಂದೆ ತಾಯಿಯ ಚಂದೂಟಿ ಹಣ್ಣ, ತಂದೆ ತಾಯಿಯ ಚಂದೂಟಿ ಹಣ್ಣ, ಕೌಳಿ ಹಣ್ಣಿನಂಗ ನಿನ್ನ ಕಣ್ಣ. ದುದನಿಯ ಡಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುದನಿಯ ಡಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ.
ನಡುದಾರ್ಯಾಗ ಕಡದರ ಕಡಿಲಿ ಬರ್ತಿನ ಬೆನ್ನ ಹತ್ತಿ, ಮನ್ಸಾಗ ಹೇಳ್ತಿನ ಕೈ ಎತ್ತಿ, ಮನಸರ ಮಾಡಿನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ವಿಧಿಯಾಗಿ ನಿಂತೈತಿ. ನಡುದಾರ್ಯಾಗ ಕಡದರ ಕಡಲಿ ಬರ್ತಿನ ಬೆನ್ನ ಹತ್ತಿ, ಮನ್ಸಾಗ ಹೇಳ್ತಿನ ಕೈ ಎತ್ತಿ, ಮನಸರ ಮಾಡಿನೋ ಪ್ರೀತಿ.
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಕ್ಕ ನೋಡ್ಬ್ಯಾಡ ನಕ್ಕ, ಹೆಂಗಾರವ ಒಮ್ಮೆ ಬದಲಿಸಿದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಪ್ರೀತಿ ಮಾಡುವೆ ಹುಡುಗ ನಿನ್ನ ಕದ್ದು ಒಯ್ಯುವೆ, ಚಲುವ ನಿನ್ನ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಪ್ರೀತಿನ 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 ಪ್ರೀತಿ ಮಾಡುವೆ.
ಏ ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮ್ಮಕ್ಕ? ನೀವು ಬಾರ್ಸದ್ರಿ, ನೀವು ಬಾರಸ್ರಿ, ನಿಲ್ಸೋದಿಲ್ಲ. ಓ, ನೀವು ಬಾರಸ್ರಿ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತಾನೆ ಬಾ. ಏ ನಿಂಗ ರಾತ್ರಿ ನಿನ್ಗ ಬೆಲ್ಲ ಕೊಡ್ತೀನಿ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತಾನೆ ಬಾ. ಏ ರಾತ್ರಿ ನಿಂಗ ಬೆಲ್ಲ ಕೊಡ್ತೀನಿ ಬಾ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರೆಯದ ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಹಂಗಲ್ಲದು, ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ, ಏ ಹಾಕೊಂಡು ಹೊಂಡಿ ಶಳ್ಳಿ ಅಡ್ಡಿಯ ಬಂಪರ. ಏ ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ, ಹಾಕೊಂಡು ಹೊಂಡಿ ಶಳಲಿ ಅಡ್ಡಿಯ ಬಂಪರ. ಮಾಲ ಐತಿ ಸೂಪರ, ಕೊಡ್ತೀನಿ ನಂದಳ ಆಪರ, ಮುಗದ ಮ್ಯಾಲ ಪೇಪರ. ಏ ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ, ಹಾಕೊಂಡು ಹೊಂಡಿ ಶಳಲಿ ಅಟ್ಟಿಯ ಬಂಪರ.
ಏಯ್, ಯಾವಲ್ಲಾರಿ ನಮ್ಮ ಬಿಕ್ನಾಸಿ, ಹಳೆ ಬಿಕ್ನಾಸಿ, ನಡು ರಸ್ತಾದಾಗ ನಿಂತ್ಕೊಂಡು ಒಂದು ಹೆಣ್ಣಿಗೆ ನೋಡಿ ಪದ ಹಾಡಕತ್ತಿಯಲ್ಲ, ಯಾಕ ಏನಂತೈತಿ ನಿನ್ನ ಮನಸ್ಸು?
ಒಂಥರ ಅನಸ್ತೈತೆ ನಿಮ್ಮಂಥವ್ರು ನೋಡೋದ್ ಕೂಡ್ಲೆ.
ಒಂಥರ ಅಂದ್ರ
ಒಟ್ಟ ಕಂಟ್ರೋಲ್ ಆಗವಲ್ದ, ಏನ್ ಮಾಡ್ಬೇಕು ಹೇಳ ಅದ ಮನಸ್ಸ.
ಏನು? ಏಯ್ ಮಾನ್ಗೇಡಿ, ನಾನೇನ್ ಹೇಳ್ಬೇಕು ನಿನಗೆ? ಹಿಂಗೆಲ್ಲ ಆಗಾಕತ್ತೈತಿ ಅಂದ್ರ ಜಲ್ದಿ ಒಂದು ಕನ್ಯಾ ನೋಡಿ ಮದ್ವೆ ಆಗ್ಬಿಡು, ಆಮೇಲೆ ಎಲ್ಲ ಬಡ್ಕೊಂಡು ಶಾಂತ ಕುಂತ ಬಿಡ್ತದ.
ಎಲ್ಲಿ ಆಗ್ತೈತಿ ಶಾಂತಿಯ?
ಹಾ,
ಶಾಂತಿಯಿಂದ ಮದುವೆ ಆಗಿ ನಡು ಕ್ರಾಂತಿ ಮಾಡಿ ಆ ಮಾಡ್ಕೊಂಡು ಹೆಂಡತಿ ಜಲ್ದಿ ವಾಂತಿ ಮಾಡಿಸ್ಬೇಕಂದ್ರ ಆ ಮಂಗ ನನ್ನ ಮಾವ ಹೆಣ್ಣು ಕುಡಾಕ ಒಟ್ಟು ವಲ್ಲ ಅಂತಾನ. ಅವನ ಮಗಳರೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳಲ್ರಿ.
ಅಯ್ಯೋ, ಯಾರು ಹೇಳ್ರಿ ನಿಮ್ಮ ಮಾವ? ನಾನ್ ರೆಕಮೆಂಡೇಶನ್ ಮಾಡಿ ನಿಮ್ ಮದ್ವೆ ಮಾಡ್ತೀನಿ.
ನೀವು ರೆಕಮೆಂಡೇಶನ್ ಮಾಡಿ ಮದ್ವಿ ಮಾಡ್ತಿದ್ರ ನಾಯಿ ಗೊತ್ತಂಗ ಗೊತ್ತಿತ್ತೀನ್ರಿ ನಮ್ಮ ಮಾವಗ.
ಹಾ, ಏ ಯಾರಿಗೆ?
ನಮ್ಮ ಮಾವಗ ಅವನ ಮಗಳಿಗೆ ಮಾತ್ರ ಗಿಣಿ ಗಿಣಿ ಜೋಪಾನ ಮಾಡೋದಂಗ ಮಾಡ್ತೇರ್ರಿ.
ಹಾ, ಅದೇ ರೀ, ಯಾರು ಹೇಳ್ರಿ ನಿಮ್ಮ ಮಾವ?
ಹೇಳ್ತೀನಿ, ನೀವು ಸ್ವಲ್ಪ ದೂರ ಸರ್ರಿ.
ಯಾಕ ನಾ ಯಾಕೆ ದೂರ ಸರಿಬೇಕು?
ಮಾವು ದೇವ್ರ ಹೆಸರು ಹೇಳ್ತಿದಾಗ ಒಂದೊಂದ್ಸಲ ಭೂಕಂಪ ಆಗ್ತದೆ.
ಹಾ, ಅದಕ್ಕ ಸಾಕ?
ಹಾ ಸಾಕು ಸಾಕು ಸಾಕು.
ಹ್ಞೂ ಹೇಳ್ರಿ.
ಇದೇ ಊರಾಗ ನೋಡ್ರಿ, ತೆಳ್ಳಕ ಬೆಳ್ಳಕ ಗಿಡ್ಡ ಗಿಡ್ಡಕ ಅವನ ರೀ ಅವನ.
ಪಕ್ಕ ನೋಡಿಲ್ ನೀ ನಿಮ್ಮ ಮಾವಗ ಹೆಂಗದಾನ?
ಸ್ವಲ್ಪ ತೆಳ್ಳಕ ಬೆಳ್ಳಕ ಗಿಡ್ಡಕ ಅವನ.
ಹಾ, ಬೆಳಕ ನಿಮ್ಮ ಮಾವಂದ ಬೆಳಕು ಬರ್ತದಿಲ್ಲ. ಅಲ್ಲ, ಹಿಂಗ ಹೇಳಿದ್ರೆ ಹೆಂಗ?
ಮತ್ತೊಂದು ಉದಾಹರಣೆ ಕೊಡ್ತೀನಿ ಕೇಳು.
ನಮಗ್ ಹೆಂಗ್ ತಿಳಿಬೇಕು? ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಬಿಡಿಸಿ ಹೇಳಿ, ಬಿಡಿಸಿ ಅಂದ್ರ ಆ ರಟ್ಟಿನ ಟೋಪಿ ಹಾಕೋತನ, ಸ್ವಲ್ಪ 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 ದಪ್ಪ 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 ಅದ ನೋಡು, ಅವನ ರೀ ಅವನ.
ಹಾ ಹಾ ಹಾ, ಹುಲ್ಲಿನ ಟೊಪ್ಪಿಗೆ ಐತೇನು?
ಇಲ್ಲ ಇಲ್ಲ, ರಟ್ಟಿನ ರಟ್ಟಿನ.
ರಟ್ಟಿಂದ ಐತ?
ಹಾ, ಒಮ್ಮೊಮ್ಮ ಹುಲ್ಲಿನ ಹಾಕೋತನ, ಒಮ್ಮೊಮ್ಮ ರಟ್ಟಿನ ಹಾಕೋ, ಕಡ್ಡಿದ್ನ ಹಾಕೋತನ.
ಏಯ್ ಹಾ, ಅಲ್ಲ, ಇಂಥವ್ರು ಭಾಳ ಮಂದಿ ಅದಾರಿ ಊರಾಗ, ನಾ ಯಾರು ಅಂತ ತಿಳ್ಕೊಬೇಕು? ಅಲ್ಲ, ನಿಮ್ಮ ಮಾವ ಅಂತ ಹೇಳ್ತೀರಿ, ನಿಮ್ಮ ಮಾವನ ಹೆಸರು ಗೊತ್ತಿಲ್ಲ ಏನ್ ನಿನಗ?
ಇದು ಭಾಳ ಗದ್ದಲಿಗೆ ಬೀಳಂಗ್ ಕಾಣಿಸ್ತಿತ್ಲ. ಸುಮ್ಮ ನಿಮ್ಮ ಅಪ್ಪನ ನಮ್ಮ ಮಾವ ಅಂತ ತಿಳ್ಕೊತೀರಿ ಏನ?
ಏನಂದಿ?
ಏ ಇಲ್ಲ ಇಲ್ಲ ಇಲ್ಲ, ನಿಮ್ಮ ಅಪ್ಪನ ನಮ್ಮ ಮಾವ ಅಂತ ತಿಳ್ಕೊಂಡ್ ಬಿಡ್ತೀರಿ ಏನಂದ?
ಅಲ್ಲ, ನಾನು ನಿನ್ನ ಮದ್ವೆ ಆಗ್ಬೇಕಾ?
ಆಗ್ಬೇಕು, ಅದ್ರೊಳಗೆ ಏನದ?
ಏ ಅಲ್ಲ, ನಿನ್ ಡಿಮ್ಯಾಂಡ್ ಏನು, ನನ್ ಡಿಮ್ಯಾಂಡ್ ಏನು? ಆಫ್ಟರ್ ಆಲ್ ನೀನೊಬ್ಬ ಚಪ್ರಾಸಿ.
ಅದೇ ಇವನು ಏನ್ರಿ ಮಾತ್ ಮತ್ತೀಗ ಚಪರಾಶಿ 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 ಅಂತೀರಿ.
ಹಾ,
ಚಪರಾಶಿ ಅಂದ್ರ ಥರ್ಡ್ ಕ್ಲಾಸ್ ನೌಕರಿ ಅಂತ ತಿಳಿದ್ರೇನಾ?
ಹೌದ್ ಮತ್ತ.
ಈಗಿನ ಕಾಲದಾಗ ಚಪರಾಶಿ ಅಂದ್ರ ಮಂಡಲ ಪಂಚಾಯತಿ ಪ್ರಧಾನ ಇದ್ದಂಗ. ಎಷ್ಟೇ ದೊಡ್ಡ ಮಂತ್ರಿ ಇರ್ಲಿ, ಎಷ್ಟೇ ದೊಡ್ಡ ಆಫೀಸರ್ ಇರ್ಲಿ, ನಮ್ಮಂತ ಚಪರಾಶಿಗೆ ಒಂದೇ ಒಂದು ಮಾತು ಹೇಳಿದ್ರೆ ಸಾಕು,
ಹಾ,
ಚುಟ್ಕಿ ಹೊಡೆದಾಗ ಕೆಲಸ ಮಾಡ್ತೇವು. ನಮ್ಮ ತಿಂಗಳ ಸಂಬಳಕ್ಕಿಂತ ಗಿಂಬಳ ಗಳಿಸ್ತೇವು. ನಮ್ಮ ತಿಂಗಳ ಸಂಬಳ ಕಿಮ್ಮತ್ತಿಲ್ಲ. ನೀವು ಏನ್ ತಿಳಿದ್ರಿ ನಮ್ಮನಂದ್ರ?
ಏಯ್ ಹಿಂಗೆಲ್ಲ ಅನ್ಬೇಡ, ಸಾಕ್ ಮಾಡು ನಿನ್ ಯೋಗ್ಯತೆ. ಅಲ್ಲ, ನಿನ್ ಡಿಮ್ಯಾಂಡ್ ಏನ್ ಅನ್ನೋದು ನನಗ್ ಗೊತ್ತಿಲ್ಲ ಏನು?
ನೋಡ್ರದ,
ದಿನಾ ಮುಂಜಾನೆ ಎದ್ದು ಆಫೀಸ್ನಾಗ ಕಸ ಹೊಡಿತಿ, ಸಾಹೇಬ್ರು ಚಾಕ್ ಅಂತ ಕೊಟ್ಟು 10 ರೂಪಾಯಿದಾಗ 5 ರೂಪಾಯಿ ಉಳ್ಸ್ಕೊಂತಿ.
ನಮ್ ಕೆಲಸನೇ ಅದೇ.
ನಿನ್ನ ಪಗಾರ ಐತಲ್ಲ ನನ್ನ ಸ್ನೋ ಪೌಡರ್ಗೆ ಸಾಲಂಗಿಲ್ಲ. ಅಂದ ಮ್ಯಾಲ ನಿನ್ನಂತ ಥರ್ಡ್ ಕ್ಲಾಸ್ ಮಗ್ಳಾಗ ಹೋದ್ರ ನನ್ ಡಿಮ್ಯಾಂಡ ಕಮ್ಮಿ.
ನೋಡ್ರದ, ಸೋದರ ಮಾವನ್ ಮಗಳಂತ ತಿಳಿದು ಕಂಡವಟಿ ಮರ್ಯಾದೆ ಕೊಡ್ಲತ್ತೀನಿ.
ಹಾ, ಇಲ್ಲಂದ್ರ
ತಾಯಿ ಇಲ್ಲದ ಪರದೇಶಿ ಅಂತ ತಿಳಿದು ತಾಳಿ ಕಟ್ಟಕ್ ಸಿದ್ಧಾಗಿದ್ದೀನಿ.
ಅಬ್ಬಬ್ಬಬ್ಬ.
ಸ್ವಲ್ಪ ಬುದ್ಧಿ ಓಡಿಸಿ ವಿಚಾರ ಮಾಡಿ ನೋಡು.
ಅಲ್ಲ ಕೃಷ್ಣ, ನನ್ನ ಮದ್ವೆ ಆಗ್ಬೇಕು ನನ್ ಮದ್ವೆ ಆಗ್ಬೇಕು ಅಂತ ಇಷ್ಟೊಂದು ಹೇಳಕತ್ತಿಯಲ್ಲ, ಅಲ್ಲ ನಿನ್ ಹತ್ರ ಏನೈತಿ ಅಂತ ನಾನು ನಿನ್ನ ಮದ್ವೆ ಆಗ್ಬೇಕು?
ಏನಿಲ್ಲ ನನ್ನ ಹತ್ರ, ಏನಿಲ್ಲ, ಏನಿಲ್ಲ ಹೇಳಿ ಹೇಳಿ, ಏನಿಲ್ಲ ಏನಿಲ್ಲ.
ಏಯ್, ಏನೂ ಇಲ್ಲ ನಿನ್ನಂತೆಕ, ಎಲ್ಲ ಖಾಲಿ ಮನಿ.
ಅವನು ಯಾರು ಹೇಳಿದ್ರು ಖಾಲಿ ಮನೆ ಅಂತ?
ನಾ ನೋಡೀನಿ, ಗೊತ್ತಾಯ್ತು ನನಗ, ಹೋದ ವರ್ಷ ನೋಡೀನಿ.
ಎಲ್ಲಿ ನೋಡಿದಿ? ಎಲ್ಲಿ ಇರ್ಬೇಕಾದ ಎಲ್ಲಾ ಸಾಮಾನ್ ಅದಾವ ನನ್ನ ಹತ್ರ.
ಏಯ್, ನಿನ್ನ ಹತ್ರ ಒಂದೂ ಸಾಮಾನ್ ಇಲ್ಲ, ಎಲ್ಲ ಖಾಲಿ ಮನಿ. ಅಲ್ಲ, ಸಾಮಾನ್ ಇಲ್ಲಾರ್ದ ಮನಿ ತಗೊಂಡು ನಮಗೇನ್ ಮಾಡೋದೈತಿ?
ಯಾರು ಹೇಳಿದ್ರು ಖಾಲಿ ಮನಿ ಅಂತ? ನಿನಗೆ ಹ್ಯಾಂಗ ಗೊತ್ತು?
ಹ್ಯಾಂಗ ಗೊತ್ತಂದ್ರ, ಅಲ್ಲ ನಿನ್ನ ಮನ್ಯಾಗ ಬರೀ 2 ತಾಟ, ಒಂದು ತಂಬಿಗಿ, 2 ರಗ್ ಬಿಟ್ರ ಮತ್ತೇನಿಲ್ಲ.
ಲೇ
ನಾಳೆ ನೀನ್ ಅಡಿಗೆ ಮಾಡ್ಕೊಂಡು ಮದ್ವೆ ಮಾಡ್ಕೊಂಡು ಅಡಿಗೆ ಮಾಡಾಕಿ ಗೋಳಾಡ್ಬೇಕಾಗುತ್ತೆ.
ಲೇ ರಾಧಿ ರಾಧಿ, ನೀ ಇಷ್ಟೋ ತನಕ ಅಡಿಗೆ ಮಾಡೋ ಸಾಮಾನು ಹೇಳ್ದೆ ಏನ?
ಏನ ಹೌದ್ ಮತ್ ನೀ ಯಾವ ಸಾಮಾನ್ ತಿಳ್ಕೊಂಡಿದ್ದಿ?
ನಾ ಬ್ಯಾರೆ ತಿಳ್ಕೊಂಡಿದ್ದ.
ನೀ ಹಂಗ ಜೊತಾಡ ಸಾಮಾನ್ ತಿಳ್ಕೊಂಡಿದ್ ನಂಗ್ ಗೊತ್ತಾತು,
ನಾ ತಿಳ್ಕೊಂಡಿದ್ದ ನಿನ್ ಮುಂದೆ ಹೇಳ್ದೆ ಬೇಡ.
ನಂಗ್ ಗೊತ್ತೈತಿ ಬಿಡು.
ಒಟ್ಟು ನಿನಗ ಮದ್ವಿ ಆಗ್ಬೇಕಂತ ನಾನು ನಿರ್ಧಾರ ಮಾಡಿ ನೋಡು.
ಅಲ್ಲ ಕೃಷ್ಣ, ನನ್ನ ಮದ್ವೆ ಆಗ್ಬೇಕು ನನ್ ಮದ್ವೆ ಆಗ್ಬೇಕಂತ ಇಷ್ಟೊಂದು ಹೇಳಕತ್ತಿಯಲ್ಲ, ನೀ ನನಗೆ ಏನ್ ಉಪಕಾರ ಮಾಡಿದಂತ ನಾನು ನಿನ್ನ ಮದ್ವೆ ಆಗ್ಬೇಕು?
ಹಾ, ನಾ ನಿನಗ ಮಾಡಿಲ್ ಒಟ್ಟ ಉಪಕಾರ.
ಏ ಯಾವಾಗ ಮಾಡಿದಿ?
ಅಲ್ಲ, ಒಂದಿನ ನಮ್ದು ಪಿಂಟೋಣದ ಅಂಗಡಿಯಾಗ ಯಾರೋ ಇರ್ಲಾರ್ದಳಿಗೆ ಬಂದಿದ್ದಿ, ಅವಾಗ ನಿನಗ ಮಾಡಿಲ್ಲ ಉಪಕಾರ.
ಏನು ಏನ್ ಮಾಡಿದ್ ದೊಡ್ಡ ಉಪಕಾರ ಏನ್ ಮಾಡಿದಿ?
ಏನ್ ಮಾಡಿದಂದ್ರ ನಿನ್ನ ಮುಖ ನೋಡಿ ಸೀರ್ಯಾಗ ಒಂದ್ ಬಿಟ್ಟ, ಬ್ಲೌಸ್ದಾಗ ಎರಡು ಬಿಟ್ಟ, ರೂಪಾಯ ಬ್ಯಾರೆ ತಿಳ್ಕೊಬೇಡ.
ಹಾ ಹಾ,
ಇದು ಉಪಕಾರ ಅಲ್ಲಿ ಏನು?
ಏಯ್ ಬಿಕನಾಸಿ, ಇದೇನ್ ದೊಡ್ಡ ಉಪಕಾರ ಐತೇನು? ಅಲ್ಲ, ಸೀರೆಯಾಗ ಒಂದ್ ಬಿಟ್ಟೆ, ಬ್ಲೌಸ್ನ್ಯಾಗ 2 ಬಿಟ್ಟೆ, ಮತ್ತ ಹಿಂದಗಡಿ ಗಗ್ರಾಗ ಒಂದ್ ಏರಿಸಿ ಬಿಟ್ಟಲ್ಲ, ಅದನ್ನ ಯಾರಿಗೆ ಹೇಳ್ಬೇಕು?
ಎರಡು ಬಿಟ್ಟ. ಹೇ, ಹಂಗೆ ಅಡ್ಜಸ್ಟ್ ಮಾಡೋದ.
ಹಾ
ನಮ್ಮಕ್ಕಿ ಅಂತ ತಿಳಿದು 1 ರೂಪಾಯಿ ಏರ್ಸಿನ ಗಗರ್ಯಾಗ ಒಂದ್ರದಾಗ ಏರ್ತೈತಿ, ಒಂದ್ರದಾಗ ಇಳಿತೈತಿ, ಒಂದ್ರದಾಗ ಏರ್ತೈತಿ, ಒಂದ್ರದಾಗ ಇಳಿತೈತಿ.
ಹ್ಮ್
ಅವೆಲ್ಲ ಮನ್ಸಿಗೆ ಹಚ್ಕೋಬಾರ್ದು. ಇನ್ನೊಂದ್ಸಲ ನಮ್ಮ ಪಿಂಟೋಳ ಅಂಗಡಿಯಾಗ ಇರ್ಲಾದ್ರೆ ಈಗ ಬಾ, ಬರುವತ್ತಿನ ಧಾಡಿಗೆ ಕೈ ಚೀಲ ತಗೊಂಡ್ ಬಾ.
ಹಾ ಯಾಕ?
ನೀ ಯಾವ ಸಾಮಾನ ಬಟ್ಟ ಮಾಡಿ ತೋರ್ಸು, ನಿನ್ನ ಕೈ ಚೀಲದಾಗ ಒತ್ತಿ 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 ಹರಿದ ಹೋಗತಕ್ ತುಂಬಿ ಕಳಿಸ್ತೀನಿ.
ಹಾ
ಒಟ್ಟು ನೀ ನನಗೆ ಮದ್ವೆ ಆಗ್ಬೇಕು ನೋಡು.
ನಾ ಯಾವತ್ ಸಾಮಾನ್ ತೋರ್ಸ್ರುನು,
ನೀ ಅದನ್ನು ಸಾಮಾನು ಬಟ್ಟ ಮಾಡಿ ಕೇಳದು,
ನಾ ಬಟ್ ಮಾಡಿ ತೋರ್ಸ್ರುನು ಕಿತ್ತಿಡ್ತಿ ಚೀಲ್ದಾಗ.
ಕಿತ್ತಿ ಕೊಡಲ್ಲ, ನಿನ್ನ ಕೈಯಾಗ ಕೊಡ್ತ.
ಹಾ ಚೀಲ್ದಾಗ ಹಾಕೋ ಮಾರಾಯ, ನಾನ್ ಚೀಲ ತಂದಿರ್ತೀನಿ, ಕೈಯಾಗ ಯಾಕೆ ಕೊಡ್ತಿ?
ಚೀಲ್ನಾಗ ನೀ ಕೈಯಾಗ ಕೊಟ್ಟ ಬಳಕ ಚೀಲ್ನಾಗ ನಿನ್ನೆ ಹಾಕೊಳ್ಳೋ ಜವಾಬ್ದಾರಿ ನಿಂದು.
ನೋಡು ಕೃಷ್ಣ, ನೀ ನಮ್ಮ ಅವನ್ ತಮ್ಮ ಅಂತ ಹೇಳಿ ನಾನೇನೋ ನಿನ್ನ ಮದ್ವೆ ಆಗ್ತೀನಿ, ಆದ್ರ ನನ್ನ ಕಂಡೀಷನ್ ಅದಾವು.
ನಿನ್ನ ಕಂಡೀಷನ್ ಏನ್ ಹೇಳಿಬಿಡು, ಅವಿಟ್ ಆಗಿ ಹೋಲಿ.
ಹಾ ಕೇಳ್ತಿಲ್ಲ?
ಕೇಳತ್ತ ಹೇಳು,
ಏ ಮಂಡ, ನಿನ್ಗೆ ಕೇಳ್ತಿಲ್ಲ?
ಕೇಳತ್ ಕೇಳತ್ ಹೇಳ.
ನೋಡು, ನಾಳೆ ನಾನು ನಿನ್ನ ಮದ್ವೆ ಆದ್ಮೇಲೆ ನಾ ಅಡ್ಗೆ ಮಾಡಕ್ಕೆಲ್ಲ.
ಅಡಿಗೆ ಆಗ್ಲ್ಯಾ, ಆ ಕಡೆ ಈ ಕಡೆ 3 ಮೂಲಿ ಚಪಾತಿ ಮಾಡ್ಲಕ್ ಬರ್ತಾವ, ಅಡಿಗೆ ನಾನೇ ಮಾಡ್ತೀನಿ ನಡಿ.
ಅವು ಮೂರಿದ್ ರೂಢಿ ಐತಿ, ಮೂರ ಬರ್ತಾವ ಈಗ ಮೂರ್ ಮೂಲಿನೇ.
ಇಲ್ಲ 3 ಮೂಲಿ ಬರ್ತಾವ ಒಮ್ಮಮ್ಮ, 4 ಮೂಲಿನೂ ಆತಾವ ನಡಿ.
ನಾ ಬಟ್ಟೆ ಗಿಟ್ಟಿ ಒಗ್ಯಾಕಲ್ಲ.
ಬಟ್ಟಿ ನಾನೇ ನನ್ನ ಬಟ್ಟಿ, ನಿನ್ನ ಲಂಗ ನಿನ್ನ ಕುಬಸ ಎಲ್ಲ ನಾನೇ ಒಗಿತೀನಿ ನೋಡು,
ಹಾ ಎಲ್ಲ ನೀನ ಒಗಿಬೇಕು. ಮತ್ತ ಇನ್ನೊಂದೈತಿ, ಅದನ್ನು ಕೇಳು.
ಎಲ್ಲ ನಾನೇ ಒಗಿತೀನಿ. ಏನು ಹೇಳು, ಏನು
ಇವೆರಡು ಹೂ ಅಂದಿ, ಇನ್ನೊಂದೈತಿ.
ಏನು
ರಾತ್ರಿ 10 ಗಂಟೆ ಆದ ಕೂಡ್ಲೆ ನಾವ್ ಒಳಗ್ ಮನ್ಕೊಂಡ್ರೆ ನೀ ಹೊರಗ್ ಮನ್ಕೋಬೇಕು.
ಆದ ಕೂಡ್ಲೆ ಏ ಯಪ್ಪೋ ಕಾಲು ಕೆಡತು.
ಯಾಕ ಉರ್ಯಾಕತೈತಿ?
ಈ ಕಂಡೀಷನ್ ಮಾತ್ರ ಕ್ಯಾನ್ಸಲ್ ನೋಡು.
ಯಾಕ?
ಯಾಕಂದ್ರೆ ಏನ್ ಹೇಳ್ತಾರ, ಇಂಥ ಥಂಡಿ ದಿನದಾಗ ನಿನಗ ಮದ್ವಿ ಯಾಕಾಗ್ಯವ್ ನಾವು, ಬ್ಯಾಸಿಗೆ ಅದಂದ್ರೂ ಯಾಕೆ ಮದ್ವೆ ಆಗ್ಯವ್ ನಿನಗ?
ಏ ಬ್ಯಾಸಿಗೆ ಐತಿ ಮರ. ಯಾಕ
ನಾವ್ ಹೊರಗ್ ಮಲ್ಕೊಂಡ್ರ ನನ್ನ ಇಂಪ್ರೆಷನ್ ಏನ್ ಉಳಿತದ?
ಅಂದ್ರ
ನಾವ್ ಹೊರಗ್ ಮಲ್ಕೊಂಡ್ರೆ ಏನ್ ಇಂಪ್ರೆಷನ್ ಉಳಿತದ ನಂದು?
ಅದಕ್ಕ ನೀನು ಒಳಗ ಬಂದ್ ಮಕ್ಳವೇನು?
ಒಳಗ ಮಲ್ಕೊಂಡ್ರ
ಹಂಗಲ್ಲ ಕೃಷ್ಣ, ನಾ ಹೇಳದ್ರ ಕೇಳು.
ಹಾ ಹೇಳಿಬಿಡು,
ನೋಡು, ನಿನ್ನ ಮನ್ಯಾಗ ಒಂದೇ ಕೊಲಿ ಐತಿ,
ಈಗ ನಾಳೆ ಕಟ್ಟಿಸ್ತ ಬಿಡು, ಅದಲ್ಲ ಒಂದೇ ಈಗ
ಒಂದ ಅಂಗಳ ಐತಿ. ಮತ್ತ ನಮ್ಮಪ್ಪ ನಾ ಎಲ್ಲಿರ್ತೀನಿ ಅಲ್ಲೇ ಇರವ. ನಾನು ನಮ್ಮಪ್ಪ ಒಳಗ್ ಮಾತಾಡ್ಕೊಂತ ಮನ್ಕೊಂಡಿರ್ತೀವ.
ಭಾಳ ಕೈ ಅದ. ಹಾ
ಯಾವಾಗ ನಮ್ಮ ಅಪ್ಪಗ್ ನಿದ್ದೆ ಹತ್ತಿ ಬಿಡ್ತೈತಿ, ನಾ ಹಗುರಕ್ಕ ಎತ್ತು ಬರ್ತೀನಿ ನಿನ್ನಂತ.
ಏ ಇವನು ಅವನ ಇದು ಬ್ಯಾಡ, ಇದು ಬ್ಯಾಡ, ಈ ಕಂಡೀಷನ್ ಇದು ಬ್ಯಾಡ, ಇದು ಭಾಳ ಗದ್ದಲಿಗೆ ಬೀಳಂಗ್ ಕಾಣಿಸ್ತದ ನೋಡ್ರದ.
ಎಲ್ಲಿಗೆ ಮರ ಈಗ ಸ್ಟಾರ್ಟ್ ಆಗೈತಿ. ಹಾ
ನೀ ನಿಮ್ಮಪ್ಪ ಹೊರಗೆ ಮಾತಾಡ್ಕೊಂಡು ಮಲ್ಕೊಂಡ್ರಿ, ನಾ ಒಳಗೆ ಮಲ್ಕೊಂಡಿರ್ತೀನಿ.
ಹಾ ಹಾ
ಯಾವಾಗ ನಿಮ್ಮ ಅಪ್ಪಗೆ ನಿದ್ದಿ ಹತ್ತದ್ಲ, ನೀ ಗಪ್ಪ ನೀ ಒಳಗೆ ಬಂದ್ಬಿಡು.
ಹಾ
ಬರಾಕ್ ಬರ್ತಿ ಭಾಳ ಜಾಕಿಯಿಂದ ಬಾ ನೋಡು, ನಾ ಲೈಟ್ ಆಫ್ ಮಾಡಿ ಮುಕ್ಕೊಂಡಿರ್ತೀನಿ.
ಹಾ ಯಾಕ? ಅಯ್ಯೋ, ಲೈಟ್ ಆಫ್ ಮಾಡಿದ್ರೆ ಏನಾಯ್ತು? ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಒಳಗ್ ಬರ್ತೀನಪ್ಪ.
ಹೇ ರಾಧಾ, ಕತ್ತಲ್ದ್ಯಾಗ ಎಲ್ಲಾರ ಕೈ ಇಡು, ಆ ಫ್ಯೂಸ್ ಮೇಲೆ ಮಾತ್ರ ಕೈ ಇಡಬೇಡ,
ಹಾ ಫ್ಯೂಸ್ ಎಲ್ಲೈತಿ? ಫ್ಯೂಸ್ ಆ ಫ್ಯೂಸ್ನಾಗ ಇಟ್ರೆ ಏನಾಕೈತಿ?
ಶಾರ್ಟ್ ಹೊಡಿತೈತಿ.
ಆಹಾ, ಕೃಷ್ಣ, ಏ ಕೃಷ್ಣ, ಕರೆಂಟ್ ಶಾರ್ಟ್ ಹೊಡೆದ್ರ ಮೈ ಎಲ್ಲ ಜುಮ್ ಅಂತ.
ವಾ. ಹೇ ರಾಧಾ, ನಿನ್ನ ಒಬ್ಬಕ್ಕಿಗೆ ಅಲ್ಲ, ಯಾರು ಶಾರ್ಟ್ ಹೊಡ್ಸ್ಕೊತಾರ ಅವ್ರ ಮೈ ಜುಮ್ ಜುಮ್ ಅನ್ಬೇಕು.
ಹೌದಾ? ಹಾ ಹಾ ಹಾ
ಯಾಕಂದ್ರ ಹಂಗಿರ್ತದ ನಮ್ಮದು MSBದವ್ರದ್ದು ಕರೆಂಟ್.
ಹಾ ಹಾ
ಅದಕ್ಕ ಹೇಳೋದು ನಿನಗೆ ಭಾಳ ಜಾಕಿ ಅಂತ ಬಾ ಅಂತ.
ಆಯ್ತು, ನೀ ಹೇಳ್ದಂಗೆ ಆಗ್ಲಿ. ನೋಡು, ನಾನ್ ಮನಿಗ್ ಹೋಗಿ ನಮ್ಮ ಅಪ್ಪನ ಕೇಳ್ತೀನಿ ನಮ್ಮ ವಿಷಯ, ನಮ್ಮ ಮದ್ವೆ ವಿಷಯ. ಅವ ಒಪ್ಪದ ಚಲೋ ಅಮಾಸಿ, ಇಲ್ಲಂದ್ರ ನಾವ್ ಕೆರಿ ಬಾವಿ ನೋಡ್ಕೊಂಡ ವಾಸಿ.
ನಿಮ್ಮ ಅಪ್ಪನ ವಿಷಯಕ್ಕ ನಿಮ್ಮ ಅಪ್ಪನ ವಿಷಯ ಬಿಟ್ಟು ಬಿಡು. ಒಟ್ಟೆ ನೀನು ನಾವು ಲವ್ ಮಾಡೋದು ಸಾಕಟ್ಟೆ.
ನಾನ್ ನಿನ್ನ ಲವ್ ಮಾಡ್ತೀನಿ ಖರೆ, ಆದ್ರ
ಖರೆ? ಆದ್ರ
ಏನವ್ವ ಮಗಳ ರಾಧವ್ವ, ಕಾಲೇಜಿಗೆ ಹೋಗಿ ಬಾರೋ ನನ್ನ ಮಗಳ ಅಂದ್ರ ಹಾದಿ ಮ್ಯಾಗ ಯಾವ ನನ್ನ ಮಂಗ ಮಗನ ಸಂಗಟ ಮಾತಾಡ್ಕೊಂಡ್ ನಿಂತಿ? ಏ ನಿನ್ನವನ, ನಿನಗ ಬುದ್ಧಿ ಗೀತೆ ಐತಲ್ಲ? ಏ ನಿನ್ನವನ ಅಡನಾಡಿ.
ಏಪ್ಪ.
ಏನಾರದ?
ಅಲ್ಲ, ಈಗ ಏನಾಗೈತಂತ ಈ ರೀತಿ ಹೊಯ್ಕೊಳಕತ್ತಿ? ಅಲ್ಲ, ಸುಮ್ ಸುಮ್ನೆ ಬೈಯಾಕತ್ತಿಲ್ಲ ಯಪ್ಪ.
ನೀ ಮತ್ತ ಈ ಇವು ಚಪ್ರಸಿ ಜೋಡಿ ಹಿಂಗ ಹತ್ಕೊಂಡು ನಿಂತಿಯಲ್ಲ, ಅದಕ್ಕೆ ಬೈದ್ಯಾ?
ಏ ಹಂಗೇನಿಲ್ಲ ಯಪ್ಪ. ಮತ್ತ ನಾನು ಕಾಲೇಜ್ಗೆ ಹೋಗ್ಬೇಕಂತ ದಾರಿ ಹಿಡಿದು ಹೊಂಟಿದ್ದ, ಅಷ್ಟ್ರೊಳಗೆ ಇಲ್ಲಿ ದಾರ್ಯಾಗ ಬಂದು ನನಗೊಂದ್ ನೆಪಾತ್ ನೋಡು.
ಹಾ ಹಾ ಹಾ, ಹೊಂಟಿದಿ. ಏನು ನೆನಪಾಯ್ತು ರಾಧವ್ವ?
ಪೆನ್ ಅಯ್ಯಪ್ಪ, ಪೆನ್ ಬಿಟ್ಟು ಬಂದ ಅವನು.
ಮಾವ.
ಪೆನ್ ಪೆನ್ ಇಲ್ದೆ ಹೆಂಗ್ ಹೋಗ್ಬೇಕು ಕಾಲೇಜ್ಗೆ ಹೋಗಂತ ವಿಚಾರ ಮಾಡೋತನಾಗ ಇಷ್ಟ್ರೊಳಗೆ ಇವ್ರು ಬಂದ್ರು.
ಮಾವ, ನಿನ್ನ ಪೇನ ಕೊಡು ಅಂತ ಈ ಹುಡುಗಿ ಕೇಳಲು ಎಂದೂ ಕೇಳಲಾರ ಹುಡುಗಿ ಇವತ್ತು ಬಾಯಿ ತೆರೆದ ಹೌ ಹಾರಿ ಕೇಳತ್ತಳಂದ್ರ ನಮ್ಮ ಮನಸ್ಸು ಒಟ್ಟ ಒಟ್ಟ ತಡಿಲಿಲ್ರಿ. ಹಂಗೆ ಲಟ್ಟನೆ ಜೇಬಿನ ತೆಗ್ದನ ಪಟ್ಟನೆ ಕೈಯಾಗ ಕೊಟ್ಟಿನ್ರಿ. ಹಿಡ್ಕೊಂಡ್ ನಿಂತಾಳ ನೋಡ್ರಿ ನಿಮ್ಮ ಮಗಳು ನಮ್ಮದು.
ಏನ್ ಹಿಡ್ಕೊಂಡಿತ್ತಾಳೋ ಕೃಷ್ಣ?
ಪೇನ್ ಪೇನ್ ಪೇನು.
ಹಿಂಗ ಆತಮ್ಮ.
ಹ್ಞೂ ಅಯ್ಯಪ್ಪ.
ನೋಡ್ರಾದವ, ಮನ್ಯಾಗ ಸಾಕಷ್ಟು ಪೇನ್ ಇರ್ಲಿಕ್ಕಾಗಿಯು ಚಪ್ರೇಶಿ ಪೇನೆ ಬೇಕಾಯ್ತಾ ನಿನಗ?
ಭಾರಿ ಸ್ಟ್ರಾಂಗ್ ಇರ್ತಾವ ನಮ್ಮ ಚಪರಾಶಿ ಪೆನ್.
ಪೆನ ಶಾಯಿ ಮುಗಿತತ್ತಮ್ಮ, ಹಂಗೆ ಒಳಗೊಮ್ಮಮ್ಮ.
ಏಪ್ಪ.
ಹೇಳವ.
ಕೃಷ್ಣನ ಹಂಗೆಲ್ಲ ಬೈಯಾಕ ಹೋಗ್ಬೇಡ ಯಪ್ಪ.
ಆ ಹೇಳ ಬೈ, ನೀರ್ ಹೇಳ ತಿಳಿಸಿ.
ನೋಡು ಅವ್ನ ಮುಖ ನೋಡಿ ಹೆಂಗ.
ನೋಡ್ರಾದವ, ಇನ್ನೊಂದು ಸಲಿ ಸಿಕ್ಕವ್ರ ಕಡೆ ಪೇನ್ ಕೇಳಾಕ್ ಹೋಗ್ಬೇಡ. ಯಾಕಂದ್ರ ಒಬ್ರಕೊಬ್ರ ಪೇನ್ ಬರೀ ಲೀಕ್ ಆಗಿರ್ತಾವು. ಪಟ್ ಅಂತ ಬಿಳಿ ಪೇಪರ್ ಮ್ಯಾಗ ಒಂದೇ ನೀ ಮಸಿ ಬಿದ್ರ ಮುಗಿದ್ ಹೋಯ್ತು, ಕೆಲಸನೇ ಕೆಟ್ಟ ಹೋಗ್ತೈತಿ.
ಏಪ್ಪ,
ಅದಕ್ಕೆ ಪೇನ್ ಬೇಕಾದ್ರ ನನಗೆ ಕೇಳು, ಎಷ್ಟೇ ಹಣ ಹಣ ಹೋಗ್ಲಿ ನಾನ್ ನಿಂಗೆ ತಂದು ಕೊಡ್ತೀನಿ.
ನಿಮ್ಮ ಅಪ್ಪ ಇರ್ಲಿಲ್ಲ ಅಂದ್ರೆ ನನಗೆ ಕೇಳು, ನೀ ಯಾವಾಗ ಕೇಳ್ತಿ ಯಾವಾಗ ನಿನ್ನ ಕೈಯಾಗ ನೀ ತಂದು ಕೊಡ್ತೀನಿ.
ಏನು ಕೃಷ್ಣ ಕೈಯ ಕೊಡೋದು
ಏ ಮಾವ, ಪೈಲ ನೀ ಹೇಳದಲ್ಲೋ ನಾ ಪೆನ್ ತಿಳಂದು ಪೆನ್ನೇ ಕೊಡ್ತ.
ಹಿಂಗೇನು ತಮ್ಮ?
ಏಪ್ಪ, ನೀ ತಿಳ್ಕೊಂಡಂಗ ಕೃಷ್ಣ ನನಗೇನು ಮಾಡಂಗಿಲ್ಲ, ನೀ ಏನ್ ಹೆದರ್ಬೇಡ. ಪಾಪ ಅವರು ಬಾಳ ಒಳ್ಳೆಯವ್ರ ಅದಾರ ಅಪ್ಪ, ವರದಕ್ಷಿಣೆ ಬೇಕಂತ ಕೇಳವ್ರೆ ಅಲ್ಲ.
ಲೇ ಚಪ್ರಾಸಿ, ಇನ್ನೊಂದು ಸಲಿ ನನ್ನ ಮಗಳ ಸಂಗಟ್ ಮಾತಾಡ್ಕೋತ್ ನಿತ್ಯ ಅಂದ್ರ ಆ ರಮಾ ಸೌಕಾರ್ ಹೇಳಿ ನಿನ್ನ ನೌಕರಿನೇ ಡಿಸ್ಮಿಸ್ ಮಾಡಿಸ್ಬಿಡ್ತೀನಿ ಮಗನ.
ನಿತ್ಯ ಅಂದ್ರ ಯಪ್ಪ
ನಡಿವಾ ಮಗಳ, ಹೋಗುನ್ ಬಾ.
ಏಪ್ಪ, ನಾ ಒಂದ್ 3 ತಾಸು ಬಿಟ್ಟು ಮನೆಗ್ ಬರ್ತೀನಿ, ನೀನ್ ನಡಿ.
3 ತಾಸ ಎಲ್ಲಿಗೆ ಹೋಗ್ತೇವ?
ಎಲ್ಲಿಗಂದ್ರ ಸಿನಿಮಾ ಹೊಂಟಿನ ಅಪ್ಪ.
ನಾಚಿಕೆ ಬಾಳ.
ಯಾವ ಸಿನಿಮಾ ಅದ್ರ ಹೆಸರೇನು?
ನಾ ಮುಂದೆ ಹೋಗಿ ನಿಂತಿರ್ತೀನಿ, ಆಮ್ಯಾಗ ನೀ ಬಾ.
ಹಾ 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 ಹಾ.
ಹೇಳಪ್ಪ ಸಿನಿಮಾದ ಹೆಸರು
ನಾನು ಒಂದ್ ಸಿನಿಮಾಕ್ ಹೊಂಟಿನಿ, ಖರ್ಚು ಕೊಟ್ಟು ಕಟ್ಕೊಂಡು ಹೋಗ್ತೀನಿ, ಬರ್ತೀರಿ ಏನು?
ನಿಂದ ಯಾವುದು ಸಿನಿಮಾ ರೋ ಕೃಷ್ಣ?
ನಾ ಬರು ಮುಟ ಅಲ್ಲೇ ಅಲ್ಲೇ ನಿಂತರು, ಇಬ್ರು ಕೂಡಿ ಆ ಸಿದ್ದುಲ್ ಹೋಟೆಲ್ ಹೋಗೋಣ. ಇದೇ ನೋಡ್ರಿ ಸಿನಿಮಾದ ಹೆಸರು.
ಮಕ್ಕಳ, ಈಗ ನಾನು ಒಂದು ಸಿನಿಮಾ ಕೊಂಟಿನಿ, ಬರ್ತೀರಿ ಹಂಗ ಮತ್ತ ನೀವು?
ಏನು? ಈ ವಯಸ್ಸಿನಾಗ ಎದಕ್ ಬೇಕು ನಿನಗ ಸಿನಿಮಾ?
ಹಾ ಮತ್ತ ನಾನು ಸಿನಿಮಾ ಭಾರಿ ನೋಡ್ತ.
ನೀವು ಹೋಗೋದ್ ಸಿನಿಮಾದ ಹೆಸರೇನ್ರಿ ಮಾವ?
ಯಾವ್ದದು?
ನಾ ಬರೋ ಮಟ್ಟ ಅಲ್ಲೇ ಕುಂತೀರಿ, ನಾ ಬಂದು ಚಪ್ಪಲೆ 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 ಹೊಡಿತೀನಿ ತಮ್ಮ.
ಹಾ ಯಪ್ಪ, ಏ
ಇಂಥದಾದ್ ನೋಡ್ತಮ್ಮ ನಂದು ಸಿನಿಮಾದ ಹೆಸರು.
ಇದು ಬಾಳ ಗದ್ದಲಿಗೆ ಬೆಳಂಗ್ ಕಾಣಿಸ್ತದ.
ಲೇ 420 ಚಪ್ರಾಸಿ, ನನ್ನ ಮಗಳ ಸಂಗಟ ಮಾತಾಡ್ಕೊಂಡು ನಿಂದ್ರಬೇಡ ಮಗಳ, ನಡಿ ಹೋಗೋಣ ಬಾ.
ಹೋಗುನಪ್ಪ.
ಹಾ ಹೋಗೋಣ ಬಾ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೈವದನ್ನ ಬರುವ ನಾನು ಈಗ ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ.
ಹೋಗುಣಪ್ಪ, ನಡಿ ಹಂಗಾರ ಹೋಗುಣ.
ಬಾರವ್ವ.
ಕೃಷ್ಣ, ನಮ್ಮಪ್ಪ ಹಿಂದೆ ಬರ್ಲಿಲ್ಲ ಅಂದ್ರೆ ಇಟ್ಟಿಲ್ಲ.
ಮಂದಿ ಇಟ್ಟಿನಿ, ಇಟ್ಟಿದ್ ಇದೇ ಹೌಸ್ನಾಗ ಬೆಚ್ಚ ಬಿಡ ಒಂದು ಗೆಚ್ಚ ಗಿಲಿ ಗಿಲಿ.
ಹಿಳ್ಳಿಯ ಮಲ್ಲಯ್ಯನ ಜಾತ್ರೆಗೆ ಬಾರ ಗೆಳತರ ಕರ್ಕೊಂಡ, ನಾನು ಬರ್ತೀನಿ ಗೆಳತಿ ನನ್ನ ಗೆಳೆಯರ ಕರ್ಕೊಂಡ. ನಾನು ಕೊಡಿಸಿದ ಜಮಂಟಿ ನೀನು ಬಾರ ಉಟ್ಟುಕೊಂಡ. ಹಿಂದ ಮಂದ್ಯಾಗ ನಡೆದರ ನೀನು ನವಿಲು ನಡೆದಂಗ, ನಿನ್ನ ಮೆತ್ತನ ಗಲ್ಲಕ ಮುತ್ತ ನಾನು ಕೊಡಲೇನ ಬಂದ. ಹಿಳ್ಳಿಯ ಮಲ್ಲಯ್ಯನ ಜಾತ್ರೆಗೆ ಬಾರ ಗೆಳತರ ಕರ್ಕೊಂಡ, ನಾನು ಬರತೀನಿ ಗೆಳತಿ ನನ್ನ ಗೆಳೆಯರ ಕರ್ಕೊಂಡ. ನಾನು ಕೊಡಿಸಿದ ಚುಮುಕಿ ನೀನು ಬಾರ ಉಟ್ಟುಕೊಂಡ. ಹಿಂದ ಮುಂದಾಗ ನಡೆದರ ನೀನು ನವಿಲು ನಡೆದಂಗ, ನಿನ್ನ ಮೆತ್ತನ ಗಲಕ ಮುತ್ತ ನಾನು ಕೊಡಲೇನ ಬಂದ. ಹಿಳ್ಳಿಯ ಮಲ್ಲಯ್ಯನ ಜಾತ್ರೆಗೆ ಬಾರ ಗೆಳತರ ಕರ್ಕೊಂಡೆ. ಯುಗಾದಿ ಹಬ್ಬದ ದಿವಸ ಹಿಳ್ಳಿಯೂರ ಜಾತ್ರೆಗೆ ಬಂದಿ, ಜಾತ್ರೆಗ ನೋಡಿ ನೀ ಸ್ಮೈಲ ಕೊಟ್ಟಿದಿ. ಸ್ಮೈಲ ಕೊಟ್ಟ ಗೆಳತಿ ನನಗ ತಲೆ ಕೆಡಿಸಿದಿ, ಜಾತ್ರೆಗ ನನಗ ನೀ ಹುಚ್ಚ ಹಿಡಿಸಿದಿ. ಭೆಟ್ಟಿಯಾಗಾಕ ಬಾ ಅಂದ್ರ ಗೆಳತಿ ದೂರ ದೂರ ಹೋಗಿ ನಿಲ್ಲಾಕಿ, ಮಾತಾಡು ನಂದಾರ ಗೆಳತಿ ನನ್ನ ಗೆಳೆಯರ ಹಾಳಂತ ಹೇಳಾಕಿ. ಮರಗಸತಿ ನೀವು ಹಿಡಿಸಿದಿ, ನಿನ್ನ ನೋಡಿ ಗೆಳತಿ ನನಗ ನಿತ್ತಿ ನೀರಡಿಕೆ ಹಾರೈತಿ. ಹಿಳ್ಳಿಯ ಊರ ಜಾತ್ರೆಗೆ ಬಾರ ಗೆಳತರ ಕರ್ಕೊಂಡೆ, ನಾನು ಬರತೀನಿ ಗೆಳತಿ ನನ್ನ ಗೆಳೆಯರ ಕರ್ಕೊಂಡೆ.
ನಮ್ಮೂರ ಜಾತ್ರೆಗೆ ಗೆಳತಿ ನಾನು ನಿನ್ನ ಬೆನ್ನ ಹತ್ತಿ, ನಿನಗನ ಹುಡುನಂತ ಹುಡಿ ತರಸಿನಿ. ಗುಲಾಬಿ ಚುಡಿದರ ಹುಡುಗನ ಕೈಯಾಗ ಕೊಟ್ಟ ಕಳಿಸೀನಿ. ಗೆಳತಿನಿ ಹುಡುಗಂತ ನೀ ಅಂದಿನಿ. ಗುಲಾಬಿ ಡ್ರೆಸ್ ಉಟ್ಟುಕೊಂಡ ಬಂದರ ಹುಚ್ಚ ಹಿಡ್ದಂಗ ಆಗೈತಿ. ಜಾತ್ರೆಗ ನೀನು ತಿರುಗುದು ನೋಡಿ ಹುಡುಗನ ತಲೆಯ ಕೆಡಿಸೈತಿ. ಹಿಡಿಸಿದಿ ಹುಚ್ಚ ಹಿಡಿಸಿದಿ, ನನ್ನ ಕಣ್ಣಗ ನೀನು ನಟ್ಟಿ ನನ್ನ ಮನಸ ಕೆಡಿಸಿದಿ. ಹುಳ್ಳಿಯ ಮಲ್ಲೈನ ಜಾತ್ರೆಗೆ ಬಾರ ಗೆಳತರ ಕರ್ಕೊಂಡ, ನಾನು ಬರತೀನಿ ಗೆಳತಿ ನನ್ನ ಗೆಳೆಯರ ಕರ್ಕೊಂಡ. ನಾನು ಕೊಡಿಸಿದ ಜುಮಕಿ ನೀನು ಬಾರ ಉಟ್ಟುಕೊಂಡ. ಹಿಂಡ ಮಂದಾಗ ನಡೆದರ ನೀನು ನವಿಲು ನಡೆದಂಗ, ನಿನ್ನ ಮೆತ್ತನಾಗಲಕ ಮುತ್ತ ನಾನು ಕೊಡಲೇನ ಬಂದ.